ಹಾ ಪ್ರಿಯ ಹೇಳುವಂತ್ರಾಗ್ರಿ.
ಏನೇ ಗಂಗಾ, ಪರಂ ಬಂದಿದ್ದಾಳೆ, ಒಳಗ್ ಕರೆಯುವಂತಳಾಗು.
ಹಾ ಹಾ ಆಗ್ಲಿ ಪ್ರಿಯ, ನಾನಾದ್ರೂ ಹಾಗೆ ಮಾಡ್ತೇನೆ ನೋಡ್ರಿ. ಏನೇ ಪರಮ ಅಮ್ಮ ಒಂದ್ ಚರ ನೀರ್ ಕೊಡ್ತೇನೆ, ಕೈ ಕಾಲ ಮರಿ ತೊಳ್ಕೊಂಡ ಅಮ್ಮ ಒಳಗ್ ಬರುವಂತಳಾಗು.
ಹಾ ಹೌದವ್ವ. ಹಾ ತಾಯವ್ವ ಇವ ನಾನಾದ ತೊಳ್ಕೊನಿ. ಹಾ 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 ಭಾಳ ಚಲೋ ಆಯ್ತವ.
ಹಾಗಾದ್ರೆ ಅಮ್ಮ ಒಲಿ ಮ್ಯಾಗ ಚಾ ಐತಿ, ಅಮ್ಮ ಚಾರ ಕುಡಿಯೋಗ ಅಮ್ಮ.
ಏನೇ ಗಂಗಾ, ಆ ನೆಲಿಗಣ್ಣಿ ಮ್ಯಾಲ ಕರಿ ಕಂಬಳಿರೋದು ಅದನ್ನಾರು ತಂದು ಕೊಡುವಂತಳಾಗು.
ಹಲೋ.
ಏನೇ ಗಂಗಾ, ನಾನಾದ್ರೂ ವ್ಯಾಪಾರಕ್ಕೆ ಹೋಗ್ತೇನೆ, ಬುತ್ತಿ ಗಂಟ ಕಟ್ಟಿ ಕೊಡುವಂತಳಾಗು.
ಹಾ ಏನೇ ಪ್ರಿಯಾ, ಇನ್ನು ಮುಂದೆ ನೀವಾದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ತೀರಿ ಪ್ರಿಯಾ, ನಾನಾದ್ರೂ ಬುತ್ತಿ ಯಾರು ಕಟ್ಟಬೇಕಲ್ಲ ಪ್ರಿಯ, ಹೇಳ್ತೇನೆ ಕೇಳ್ರಿ.
ಹಾ ಹಾ ಹೇಳ, ಅದೇನಮ್ಮ ಚಂದಾಗಿ ಹೇಳುವಂತಳಾಗು.
ಹಾ ತೋರಿ ಮೊದ್ಲು.
ಏನೇ ಗಂಗಾ, ಬುತ್ತಿ ಗಂಟ ಕಟ್ಟಿ ಕೊಡುವಂತಳಾಗು.
ಹಾ ಪ್ರಿಯ ಹೇಳ್ತೇನೆ ಕೇಳ್ರಿ.
ಹೇಳುವಂತಳಾಗು.
ಹಾ ಬುದ್ಧಿ ಕಡತೇನು ನಿಮಗ, ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ,
ನರನ ಬುತ್ತಿ ಕಡತೇನೆ ಬುತ್ತಿ ಕಡತೇನ ನಿಮಗ ನಿಮಗ ಬುತ್ತಿ ಕಡತೇನೋ ನಿಮಗ ನಿಮಗ.
ಬುದ್ಧಿ ಕಡತೇನು ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ, ಬುದ್ಧಿ ಕಡತೇನ ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡತೇನು ನಿಮಗ ನಿಮಗ.
ಹಲೋ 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 ಬುದ್ಧಿ ಕಡತೇನೋ ನಿಮಗ ನಿಮಗ ಬುದ್ಧಿ ಕಡತೇನೋ ನಿಮಗ ನಿಮಗ ಬುದ್ಧಿ ಕಡತೇನೆ ಬುದ್ಧಿ ಕಡತೇನ ನಿಮಗ ನಿಮಗ ಬುದ್ಧಿ ಕಡತೇನೋ ನಿಮಗ ನಿಮಗ.
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ, ಎಳ್ಳ ಹಚ್ಚಿದ ಆ
ಹೇಳುವಂತಳಾಗು.
ಎಳ್ಳ ಹಚ್ಚಿದ ಸಜ್ಜಿಯ ರೋಟಿ, ಹುಳನು ಚಾಮಸರ ಹಿಂಡಿ ಸಹಿತ, ಹುಳನು ಚಾಮಸರ ಹಿಂಡಿ ಸಹಿತ, ಬುತ್ತಿ ತಗೊಂಡ ಬುತ್ತಿ ತಗೊಂಡ ಬರತೇನು ನಿಮಗ, ಬುತ್ತಿ ಕಡತೇನು ನಿಮಗ ನಿಮಗ.
ಬುದ್ಧಿ ಕಡತೇನೋ ನಿಮಗ ನಿಮಗ ಬುದ್ಧಿ ಕಡತೇನೋ ನಿಮಗ ನಿಮಗ ಬುದ್ಧಿ ಕಡತೇನೆ ಬುದ್ಧಿ ಕಡತೇನೋ ನಿಮಗ ನಿಮಗ ಬುದ್ಧಿ ಕಡತೇನೋ ನಿಮಗ ನಿಮಗ.
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಹೊಳೆಯ ದಂಡಿ ಆ ಆ
ನರನ
ಹೊಳೆಯ ದಂಡಿ ಮ್ಯಾಲ ನಮ್ಮ ಹೊಲ, ಬೆಳೆದ ನಿಂತೈತಿ ಬಿಳಿಜಾಳ ನೆಲ, ಬೆಳೆದ ನಿಂತೈತಿ ಬಿಳಿಜಾಳ ನೆಲ. ಬುತ್ತಿ ತೋಗೊಂಡ ಬುತ್ತಿ ತೋಗೊಂಡ ಬರತೇನು ನಿಮಗ, ಬುತ್ತಿ ಕಡತೇನು ನಿಮಗ ನಿಮಗ.
ನರನ
ಹೇಳ್ತೇನೆ ಕೇಳ್ರಿ.
ಚೆನ್ನಾಗಿ ಹೇಳುವಂತಳಗು.
ಬುದ್ಧಿ ಕಡತೇನೆ ಬುದ್ಧಿ ಕಡತೇನೋ ನಿಮಗ ನಿಮಗ ಬುದ್ಧಿ ಕಡತೇನೋ ನಿಮಗ ನಿಮಗ.
ಏನೇ ಪ್ರಿಯಾ, ನೀವು ಹೇಳಿದಂತೆ ಪ್ರಿಯಾ ನಾನಾರ ಬುತ್ತಿಯನ್ನು ಕೊಟ್ಟಿರ್ತೇನೆ.
ಹಾ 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 ಕೊಡುವಂತಳಗು.
ಪ್ರಿಯಾ ತಗೊಂಡ್ರಾಗ್ರೆ.
Hello hello.
ಏನೇ ಗಂಗಾ,
ಹಾ
ಆ ನೆಲಿಗೆ ನಿಮ್ಮ ಎಲ್ಲ ಕರಿ ಕಂಬಳಿ ಇರೋದು ಅದನ್ನಾರು ತಂದು ಕೊಡುವಂತಳಗು.
ಹಾ ಕಮಳಿ ಕೊಟ್ಟೇನ್ರಲ್ಲ ಈಗ. ಹಾ ತಗೋರಿ.
ಏನೇ ಗಂಗಾ, ಆಟಿಗೋಣಿ ಮ್ಯಾಲ ಬಂಡಿ ಗುಡುಗೋಲು ಇರುವುದು ಅದನ್ನಾರು ಕೊಡುವಂತಳಗು.
ಹಾ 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 ಹೌದ್ರಿ. ಏನೇ ಪ್ರಿಯಾ, ಇಟ್ಟ ದಿನ ನೀವು ವ್ಯಾಪಾರಕ್ಕೆ ಹೋದರೆ ಪ್ರಿಯಾ ಒಂದು ದಿನ ನೀವು ಕುಡುಗೋಲನ್ನ ಓದ್ರಿಕ್ಕಿಲ್ಲ ಪ್ರಿಯಾ.
ಹಾ ಏನೇ ಗಂಗಾ, ಘಟ್ಟದ ತೆಳಗ ತುಡುಗರ ಹಾವಳಿ ಬಾಳ ಇರುವುದು, ಅದಕ್ಕಾಗಿ ಹೋಯ್ತೇನೆ ನೋಡು ಗಂಗಾ.
ಹಾ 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 ಹೌದ್ರಿ ಪ್ರಿಯಾ. ಹಾಗಾದ್ರೆ ಕುಡುಗೋಲು ಬೇಕಲ್ಲ ಪ್ರಿಯಾ, ಹಾಗಾದ್ರೆ ಕೊಡ್ತೇನೆ ನೋಡ್ರಿ.
ಹಾ ಹಾ
ಈಚೆ ಕಡೆ ಬರ್ರಿ ಪ್ರಿಯಾ, ತಗೋರಿ.
ಕೊಡುವಂತಳ ಗಂಗಾ. ಏನೇ ಗಂಗಾ, ನಾಳೆ ಬರೋದು ಕಡಿ ಶ್ರಾವಣ, ನನ್ನ ನಮ್ಮ ಮನೆ ದೇವರು ಮಡಿ ಬಸವನ ಪರಮ ನೀನು ಹೋಗ ಹಣ್ಣ ಕಾಯಿ ಕಪ್ರ ಮಾಡ್ಕೊಂಬರುವಾಗ ಒಂದು ಗಂಡು ಪುತ್ರನ ಬೇಡ್ಕೊಂಬರುವಂತರಾಗ್ರಿ.
ಹಾ ಹಾ ಹೌದ್ರಿ. ಹಾ ಬರುವಾಗ ಏನೇ ಪ್ರಿಯಾ, ಮರಡಿ ಬಸವನಂದ್ರೆ ನಮ್ಮ ಮನೆ ದೇವರ ನಾನಾ ಕಾಯಿಗರ್ಭ ತಗೊಂಡು ತುಂಬಿದಡಿಯನ್ನು ಮಾಡಿಕೊಂಡು ಭಕ್ತಿಯಿಂದ ಬಸವನ ದೇವರಿಗೆ ಹೋಗಿ ಬರುವಾಗ ಒಂದು ಗಂಡ ಪುತ್ರ ಆದ್ರೂ ಬೇಡ್ಕೊಂಡು ಬರ್ಬೇಕಲ್ಲ.
ಹಾ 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 ಹಾ
ಆಗಲಿ ಪ್ರಿಯ, ನೀವು ಹೇಳದಂತೆ ನಾನಾದ್ರೂ ಹಾಗೆ ಮಾಡ್ತೇನೆ ರೀ. ಇನ್ನು ಮುಂದೆ ನೀವಾದ್ರೂ ವ್ಯಾಪಾರಕಾರ ಹೋಗ್ತಿರಲ್ಲ ಪ್ರಿಯ, ಹೇಳ್ತೇನೆ ಕೇಳ್ರಿ.
ಹಾ ಅದೇನಮ್ಮ ಚೆನ್ನಾಗಿ ಹೊಡೆದು ಹೇಳುವಂತಳಗು.
ಅಣ್ಣ ಸ್ವಲ್ಪ ಮೈಕ್ ಸೌಂಡ್ ಕೊಡ್ರಿ ಇನ್ನೂ ಸ್ವಲ್ಪ ಸೌಂಡ್ ಬರತ್ತೆ ನೋಡ್ರಿ ಇದ್ದ. Hello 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 mic check hello.
ಹಾ ಪ್ರೇ ಹೇಳ್ತೇನೆ ಕೇಳ್ರಿ.
ನಿನಗೂ ಚಂದಾಗಿ ಹೊಡೆದು ಹೇಳುವಂತಳಗು.
ಹಾ ನಿನ ಮಾರಿ ನೋಡುವಂಗ ಆಗೇತಿ, ನಿನ ಮಾರಿ ನೋಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತೆ.
ಏ ಹುಡುಗ ಎಲ್ಲಿ ಸಿಗತಿ ನಿನ ಗುಡ ಮಾತಾಡುವುದತೆ. ಏ ಹುಡುಗ ಎಲ್ಲಿ ಸಿಗತಿ ನಿನ ಗುಡ ಮಾತಾಡುವುದತೆ.
ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತೆ.
ಏ ಹುಡುಗ ಎಲ್ಲಿ ಸಿಗತಿ ನಿನ ಗುಡ ಮಾತಾಡುವುದತೆ. ಏ ಹುಡುಗ ಎಲ್ಲಿ ಸಿಗತಿ ನಿನ ಗುಡ ಮಾತಾಡುವುದತೆ.
ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಉಳಿದತೆ.
ಆ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಉಳಿದತೆ.
ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನ ಗೆಳೆಯ. ನನ್ನ ಹೃದಯ ರಾಜದೊಳಗ ಮಹಾರಾಜ ನೀನ ಗೆಳೆಯ. ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ.
ಏ ಹುಡುಗ ಎಲ್ಲಿ ಸಿಗತಿ ನಿನ ಗುಡ ಮಾತಾಡುವುದತೆ. ಏ ಹುಡುಗ ಎಲ್ಲಿ ಸಿಗತಿ ನಿನ ಗುಡ ಮಾತಾಡುವುದತೆ.
ಆ ವಜ್ರದಂತ ನಮ್ಮ ಪ್ರೀತಿ, ಅದಕ್ಕ ಕೆಟ್ಟವ್ರ ಕಣ್ಣ ಬಿದ್ದೈತಿ, ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ್ಸು ಕೊರಗಿ ಎಳತೈತಿ. ವಜ್ರದಂತ ನಮ್ಮ ಪ್ರೀತಿ, ಅದಕ್ಕ ಕೆಟ್ಟವ್ರ ಕಣ್ಣ ಬಿದ್ದೈತಿ, ಮರ್ಯಾದೆ ಗಂಜಿ ಮರಿಯಾಗೈತಿ, ಮನಸ್ಸು ಕೊರಗಿ ಎಳತೈತಿ. ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ.
ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಕೂಡ ಮಾತಾಡುವುದಕ್ಕೆ? ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಕೂಡ ಮಾತಾಡುವುದಕ್ಕೆ? ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಕೂಡ ಮಾತಾಡುವುದಕ್ಕೆ? ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಕೂಡ ಮಾತಾಡುವುದಕ್ಕೆ?
ಏನೇ ಪ್ರಿಯಾ, ಇನ್ನು ಮುಂದೆ ಪ್ರಿಯ ನೀವಾದ್ರೆ ಹಬ್ಬಕ್ಕಾದ್ರೂ ಹೋಗ್ತೀರಲ್ಲ, ಹೌದಲ್ಲ ಪ್ರಿಯ?
ಹಾ ಹಾ ಹಾ,
ಹಾಗಾದ್ರೆ ಹೇಳ್ತಾನೆ ಕೇಳ್ರಿ.
ಚಂದಾಗಿ ಹೇಳುವಂತಳಾಗು.